ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಇಡೀ ಪ್ರಪಂಚ ಹುಟ್ಟಿದ ಆ ದಿನದಿಂದ, ಪ್ರಪಂಚದಲ್ಲಿ ಮನುಷ್ಯ ಹುಟ್ಟಿದ ಆ ದಿನದಿಂದ ಪ್ರತಿಯೊಂದು ಪ್ರದೇಶಗಳಲ್ಲೂ ಕೂಡ ಒಂದೊಂದು ಜೀವಿಗಳು ತಮ್ಮದೇ ಆದಂತಹ ಒಂದೊಂದು ಕಮ್ಯುನಿಟಿಯನ್ನು ಮಾಡಿಕೊಂಡು ಅವ್ರವ್ರದ್ದೇ ಆದಂತಹ ಆಚರಣೆ ಪದ್ಧತಿಗಳನ್ನು ಅವರು ಪ್ರಾರಂಭ ಮಾಡಿಕೊಂಡ್ರು. ಅದು ಬರ್ತಾ ಬರ್ತಾ ಆ ಒಂದು ಕಮ್ಯುನಿಟಿ ಬೇಸ್ ಜಾಸ್ತಿ ಆಗ್ತಾ ಹೋದಂಗೆ ಅದೊಂದು ನಾಗರಿಕತೆ ಅಂತ ಅನಿಸ್ಕೊಳ್ತು. ಅಂದರೆ ಪ್ರಪಂಚದ ಭೂಪಟದ ಮೇಲೆ ಯಾವುದೇ ಭಾಗದಲ್ಲಿ ನೀವು ಕೈ ಇಟ್ಟರೂ ಕೂಡ ಅಲ್ಲಿ ಒಂದು ನಾಗರಿಕತೆ, ತನ್ನದೇ ಆದಂತಹ ಒಂದು ನಾಗರಿಕತೆಯನ್ನು ಆ ಒಂದು ಪ್ರದೇಶ ಹೊಂದಿತ್ತು. ಆದರೆ ಬರ್ತಾ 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 ಏನಾಯಿತು, ಬೇರೆ ಬೇರೆ ರಾಷ್ಟ್ರಗಳಿಂದ ಬಂದಂತಹ ಆಕ್ರಮಣಕಾರರು, ಬೇರೆ ಬೇರೆ ರಾಷ್ಟ್ರಗಳಿಂದ ಬಂದಂತಹ ಸಂಪತ್ತನ್ನು ಲೂಟಿ ಮಾಡೋದಕ್ಕೆ ಬಂದಂತಹ ಲೂಟಿಕೋರರು ಈ ಎಲ್ಲವನ್ನ ನಾಶಪಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಂದರೆ ಅಲ್ಲಿರೋ ಜನಗಳ ಮೇಲೆ ದಬ್ಬಾಳಿಕೆಯನ್ನು ಮಾಡೋದು, ಅಲ್ಲಿರೋ ಜನಗಳ ಮೇಲೆ ದೌರ್ಜನ್ಯಗಳ ಮಾಡಿ ಮತಾಂತರವನ್ನು ಮಾಡೋದು, ಅಥವಾ ಅಲ್ಲಿರೋ ವಾಸ್ತುಶಿಲ್ಪವನ್ನು ಎಲ್ಲ ನೆಲಸಮ ಮಾಡಿ ಅಲ್ಲಿನ ಸಂಪತ್ತನ್ನು ಕೊಳ್ಳೆ ಹೊಡೆದು ಅಲ್ಲಿ ಇಂಥ ಒಂದು ಪ್ರದೇಶ ಇತ್ತು, ಈ ಥರದ ಒಂದು ಜನ ವಾಸಿಸ್ತಿದ್ರು ಅನ್ನೋ ಒಂದು ಕುರುಹುಗಳೇ ಇಲ್ಲದೆ ಇರೋ ಥರ ನಾಶ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅದಾದಮೇಲೆ ಅನೇಕ ನಾಗರಿಕತೆಗಳು ನೆಲಸಮ ಆದವು. ಇವತ್ತಿಗೂ ಕೂಡ ನಾವು ಅನೇಕ ನಾಗರಿಕತೆಗಳ ಬಗ್ಗೆ ಪುಸ್ತಕದಲ್ಲಿ ಓದಬಹುದೇ ಹೊರತಾಗಿ ಇವತ್ತಿನವರೆಗೂ ಆ ದಾಖಲೆಗಳು ಅಥವಾ ಅವ್ರು ಇದ್ದಿದ್ದಕ್ಕೆ ಆ ಒಂದು ಜನದ ಸಂತತಿ ಇವತ್ತಿನವರೆಗೂ ಎಲ್ಲೂ ಕಂಡು ಬರ್ತಾ ಇಲ್ಲ. ಸೊ ಹಾಗೆ ಭಾರತದಲ್ಲೂ ಕೂಡ ಒಂದು ನಾಗರಿಕತೆ ಇತ್ತು. ಇದನ್ನು ನಾವು ಹಿಂದೂ ಅಂತ ಇವತ್ತು ಕರಿತೀವಿ. ಬಟ್ ಅವತ್ತಿಂದನೂ ಕೂಡ ಇಲ್ಲಿ ತನ್ನದೇ ಆದಂತಹ ಒಂದು ನಾಗರಿಕತೆಯನ್ನು ಇಲ್ಲಿನ ಜನ ಉಳಿಸ್ಕೊಂಡು ಬರ್ತಾ ಇದ್ರು. ನಾಗರಿಕತೆ ಅಂದರೆ ಏನು ಅಂದರೆ, ಅಲ್ಲಿ ಒಂದು ಕಮ್ಯುನಿಟಿ ಆಫ್ ಜನ ಇರ್ತಾರೆ. ಆ ಜನಗಳು ತಮ್ಮದೇ ಆದಂತಹ ಕೆಲವೊಂದು ಆಚರಣೆಗಳನ್ನು, ಕೆಲವೊಂದು ಪದ್ಧತಿಗಳನ್ನು, ಕೆಲವೊಂದು ಜೀವನ ಶೈಲಿಯನ್ನು, ಆಹಾರ ಕ್ರಮವನ್ನು ರೂಢಿಸ್ಕೊಂಡು ಬರ್ತಾ ಇರ್ತಾರೆ. ಅವರು ಯಾರಿಗೂ ಡಿಸ್ಟರ್ಬ್ ಮಾಡ್ದೇ ತಮ್ಮ ತಮ್ಮ ಪದ್ಧತಿಗಳ ಒಳಗೆ ತಾವಿರ್ತಾರೆ. ಅಂದರೆ ತಮ್ಮ ತಮ್ಮದ ಒಂದೊಂದು ದೇವರುಗಳನ್ನು ಅಥವಾ ತಾವು ನಂಬುವಂತಹ ಯಾವುದೋ ಒಂದು ವ್ಯಕ್ತಿಗಳನ್ನು ಅವರು ಪೂಜ್ಯನೀಯವಾಗಿ ಕಂಡುಕೊಂಡು ತಮ್ಮದೇ ಒಂದು ಆದಂತಹ ಆಚರಣೆ ಪದ್ಧತಿಯನ್ನು ಅವರು ನಡೆಸ್ತಾ ಬರ್ತಾರೆ. ಅದೇ ನಾಗರಿಕತೆ. ಸೊ ಹೀಗೆ ನಮ್ಮ ಪೂರ್ವಿಕರು ಕೂಡ ಒಂದು ನಾಗರಿಕತೆಯ ಅಂಡರಲ್ಲಿದ್ದರು. ಆಮೇಲೆ ಇಲ್ಲಿಗೂ ಕೂಡ ಆಕ್ರಮಣಕಾರರು ಆಕ್ರಮಣಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಇಲ್ಲಿನ ಸಂಪತ್ತನ್ನು ಕೂಡ ಲೂಟಿ ಹೊಡೆದ್ರು, ಇಲ್ಲಿನ ಜನರನ್ನು ಕೂಡ ಮತಾಂತರ ಮಾಡಿದ್ರು, ದಬ್ಬಾಳಿಕೆಯನ್ನು ಮಾಡಿದ್ರು. ಹೀಗೆ ಇಲ್ಲಿಯ ಒಂದು ನಾಗರಿಕತೆಯ ಮೇಲೂ ಕೂಡ ಒಂದು ದಿನ ಒಂದು ಕಾಲದಲ್ಲಿ ಹೊಡೆತ ಬಿದ್ದಿತ್ತು. ಆದರೂ ಕೂಡ ಇವತ್ತು ಪ್ರಪಂಚದ ಯಾವುದೇ ನಾಗರಿಕತೆಗಳು ಜೀವಂತ ಇಲ್ಲ. ಆದರೆ ಭಾರತೀಯ ಸನಾತನ ನಾಗರಿಕತೆ ಇವತ್ತಿಗೂ ಕೂಡ ಜೀವಂತ ಇದೆ. ಕಾರಣ ಏನಪ್ಪ ಅಂದರೆ, ನಮ್ಮ ಪೂರ್ವಿಕರು ಈ ನಾಗರಿಕತೆಯ ದಾಖಲೆಗಳನ್ನು ಕೇವಲ ಏನು ಪುಸ್ತಕಗಳಲ್ಲಾಗಲಿ ಅಥವಾ ಒಂದು ಲೇಖನಗಳಲ್ಲಾಗಲಿ ಬರೆದಿಟ್ಟು ಮಾತ್ರ ಹೋಗಲಿಲ್ಲ. ನಮ್ಮಲ್ಲೂ ಕೂಡ ಮಹಾಕಾವ್ಯಗಳಿದೆ, ಕಾದಂಬರಿಗಳಿದ್ದಾವೆ, ಅನೇಕ ಪುಣ್ಯ ಕಥೆಗಳಿದೆ. ಬರೀ ಇಷ್ಟಕ್ಕೆ ಮಾತ್ರ ಸೀಮಿತಗೊಳಿಸ್ದೇನೆ ದೊಡ್ಡ ದೊಡ್ಡ ಕಲ್ಲಿನ ಕಟ್ಟಡಗಳನ್ನು ಕಟ್ಟಿ ಅಲ್ಲಿ ದೇವರು ಅನ್ನೋ ಹೆಸರಿಂದ ಒಂದು ವಾಸ್ತುಶಿಲ್ಪವನ್ನು ಇಟ್ಟು ಅಲ್ಲಿ ನಮಗೆ ನಮ್ಮ ಸನಾತನ ಸಂಸ್ಕೃತಿಯ ಧಾರ್ಮಿಕ ಆಚರಣೆಗಳ ಬಗ್ಗೆ ಒಂದು ಮನನ ಆಗೋ ಥರ ಅವರು ನೋಡಿಕೊಂಡ್ರು. ಸೊ ಹಾಗಾಗಿ ಬಂದಂತಹ ದಾಳಿಕೋರರು ಏನೇನೆಲ್ಲ ನಾಶ ಮಾಡಿದ್ರು ಕೂಡ ಈ ಒಂದು ಕಲ್ಲಿನ ಕಟ್ಟಡಗಳನ್ನು ನಾಶ ಮಾಡುವಂತಹ ಸಂದರ್ಭದಲ್ಲಿ ಪೂರ್ಣವಾಗಿ ನಾಶ ಮಾಡೋಕ್ಕಾಗ್ದೇ ಅರ್ಧರ್ಧ ಬೀಳಿಸಿ ಅದ್ರ ಮೇಲೆ ತಮ್ಮ ಕಟ್ಟಡದ ಗುಂಬಜ್ಗಳನ್ನು ಅಥವಾ ಇನ್ನೊಂದು ಮತ್ತೊಂದನ್ನು ಕಟ್ಟಿ ಪೂರ ನೆಲಸಮ ಮಾಡೋಕ್ಕಾಗ್ದೇ ಹೊರಟೋದ್ರು. ಸೊ ಹಾಗಾಗಿ ಕಲ್ಲನ್ನೇ ಬಗ್ಸಿ ಅವನ್ನ ಬಡಿದು ಬೆಂಡ್ ಮಾಡಿ ನಮಗೆ ಬೇಕಾದಂತಹ ರೀತಿಯಲ್ಲಿ ಅವನ್ನ ತಯಾರು ಮಾಡಿಕೊಂಡು ಹೀಗೆ ಸಂಸ್ಕೃತಿಯ ಒಂದು ಉಳಿವಿಗೋಸ್ಕರ ಅವರೆಲ್ಲ ಕಾರಣೀಕರ್ತರಾಗಿದ್ದರು. ಅಂದರೆ ಎಂತೆಂಥ ದೊಡ್ಡ ದೊಡ್ಡ ಬೆಟ್ಟಗಳ ಮೇಲೆ ವಾಸ್ತುಶಿಲ್ಪವನ್ನು ನಾವಿವತ್ತು ನೋಡ್ತೀವಿ, ಎಂತೆಂಥ ಒಂದು ಇಲ್ಲೆಲ್ಲ ಮನುಷ್ಯ ಹೋಗೋದಿಕ್ಕೆ ಸಾಧ್ಯನಾ ಅನ್ನೋ ಒಂದು ಸ್ಥಳಗಳಲ್ಲೂ ಕೂಡ ನಮ್ಮಲ್ಲಿ ದೇವಸ್ಥಾನಗಳು ಇವತ್ತಿದ್ದಾವೆ. ಅಂದರೆ ಅವರು ಅವತ್ತು ತಂತ್ರಗಾರಿಕೆ ಅಂದರೆ ಟೆಕ್ನಾಲಜಿನೇ ಇಲ್ಲದೆ ಇರುವಂತಹ ಆ ಒಂದು ಸಿಚುವೇಶನ್ನಲ್ಲಿ ಅಂತಂಥ ದೊಡ್ಡ ದೊಡ್ಡ ಬಂಡೆಗಳನ್ನು ಕೊರೆದು ಅದಕ್ಕೊಂದು ರೂಪವನ್ನು ಕೊಟ್ಟು ಅದನ್ನು ದೇವಸ್ಥಾನಗಳಿಗೆ ತಲುಪಿಸಿ ಅಲ್ಲಿ ಒಂದು ವಾಸ್ತುಶಿಲ್ಪವನ್ನು ರೆಡಿ ಮಾಡಿ ನೋಡಿ ಎಷ್ಟು ದೊಡ್ಡ ಆರ್ಕಿಟೆಕ್ಚರ್ ಅವರು ಅವತ್ತಿನ ದಿನ ಆಗಿದ್ರು ಅಂದರೆ ಇವೆಲ್ಲ ನಮಗೆ ವಿಸ್ಮಯವನ್ನು ಕೊಡುತ್ತೆ. ಜೊತೆಗೆ ನಮ್ಮ ನಾಗರಿಕತೆ ಇವತ್ತಿಗೂ ಕೂಡ ಉಳ್ಕೊಂಡು ಬಂದಿದೆ ಅಂದರೆ ಅದಕ್ಕೆ ಅವರ ಕೊಡುಗೆ ತುಂಬ ಹೆಚ್ಚಾಗಿದೆ. ನಾವೆಲ್ಲ ದೇವಸ್ಥಾನಗಳಿಗೆ ಹೋಗ್ತೀವಿ, ಅಲ್ಲಿ ದೇವರನ್ನು ನಾವು ಯಾವತ್ತೂ ನೋಡೇ ಇಲ್ವೇನೋ ಅನ್ನೋ ರೀತಿಲಿ ನೂಕು ನುಗ್ಗು ಮಾಡ್ಕೊಂಡು ಹೋಗ್ತೀವಿ. ಜನಗಳನ್ನು ಯಾಮಾರಿಸಿ ಮಧ್ಯದಲ್ಲೆಲ್ಲೋ ತೂರ್ಕೋತೀವಿ. ಅಷ್ಟೆಲ್ಲ ಕಾಮ್ ಪೀಸ್ ಮೈಂಡಲ್ಲಿ ನಾವು ಹೋಗಬೇಕು, ದೇವರನ್ನು ನೋಡಬೇಕು ಅಂದ್ಕೊಂಡವರು ಮೂಡ್ ಆಫ್ ಮಾಡಿಕೊಂಡು ಅವ್ರಿವ್ರಿಗೆ ಬೈಕೊಂಡು ದೇವರನ್ನು ನೋಡೋ ಅಷ್ಟೊತ್ತಿಗೆ ನಮ್ಮ ಮೂಡೆಲ್ಲ ಆಫ್ ಆಗೋಗಿರುತ್ತೆ. ಆದ್ರೂ ಕೂಡ ದೇವ್ರನ್ನ ಒಂದು 2-3 ಸೆಕೆಂಡ್ ನೋಡ್ಕೊಂಡು ಹೊರಗೆ ಬಂದು ಅಪ್ಪ ಸಾಕಾಯ್ತಪ್ಪ ಹೋಗಿ ಬಂದಿದ್ದು ಅಂತ ನಾವು ಅಂದ್ಕೊಡ್ತೀವಿ. ಆದರೆ ನಾವು ಮೂಲವಾಗಿ ದೇವರು ಅನ್ನೋದು ಒಳಗಡೆ ಇದ್ರೂ ಕೂಡ ಅಲ್ಲಿನ ವಾಸ್ತುಶಿಲ್ಪವನ್ನು ನಮ್ಮ ಪೂರ್ವಿಕರು ಬಿಟ್ಟು ಹೋದ್ರಲ್ಲ, ಯಾವುದೂ ಟೆಕ್ನಾಲಜಿ ಇರದೇ ಇರುವಂತಹ ಆ ಕಾಲದಲ್ಲಿ ಅದನ್ನು ನಾವು ಗಮನಿಸಬೇಕು. ಜೊತೆಗೆ ಅವ್ರಿಗೂ ಕೂಡ ಒಂದು ಕೃತಜ್ಞತೆಗಳನ್ನು ನಾವು ಹೇಳಿ ಹೊರಗೆ ಬರಬೇಕು. ಯಾಕಂದರೆ ಆ ವಾಸ್ತುಶಿಲ್ಪ ಶೈಲಿಗಳಿಲ್ಲ ಅಂದಿದ್ರೆ ಇವತ್ತು ಈ ನಾಗರಿಕತೆ ಮತ್ತು ನಾವು ನೀವು ಈ ನಾಗರಿಕತೆಯಲ್ಲಿ ಬಾಳೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಈಗ ಕೆಲವಷ್ಟು ಜನ ಹೇಳ್ತಾರೆ ದೇವಸ್ಥಾನಗಳನ್ನು ಕಟ್ಟೋ ಬದಲು ಸಾವಿರಾರು ಕೋಟಿ ಖರ್ಚು ಮಾಡಿ ದೇವಸ್ಥಾನಗಳು ಕಟ್ಟೋ ಬದಲು ಯಾವ್ದಾದ್ರು ಆಸ್ಪತ್ರೆ ಕಟ್ಬೋದಿತ್ತು, ಗ್ರಂಥಾಲಯ ಕಟ್ಬೋದಿತ್ತು, ಶಾಲೆಗಳನ್ನು ಕಟ್ಬೋದಿತ್ತು ಅಂತ. ನೋಡಿ, ಅಕ್ರಮ ಅನ್ನೋದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಕಷ್ಟು ಹರಡಿದೆ. ದೇವಸ್ಥಾನ ಅನ್ನೋದು ಅಕ್ರಮ ಅಲ್ಲ, ಇದು ಸಕ್ರಮವಾಗಿ ನಮ್ಮ ಒಂದು ನಾಗರಿಕತೆಯ ಜನನೇ ದೇಣಿಗೆಯನ್ನು ಕೊಟ್ಟು ಸ್ಥಾಪಿಸ್ತಿರುವಂತಹ ಅನೇಕ ದೇವಸ್ಥಾನಗಳು ನಮ್ಮಲ್ಲಿ ಹಿಂದೆನೂ ಇದ್ವು, ಇವತ್ತು ಇದ್ದಾವೆ. ಸೊ ಇನ್ನು ಆಸ್ಪತ್ರೆ ಕಟ್ಟಬೇಕು ಅನ್ನೋರಿಗೆ ದೇವಸ್ಥಾನಗಳು ಅಂತೇನಿದೆಯಲ್ಲ, ಇಲ್ಲಿ ನೀವು ಶ್ರದ್ಧೆಯಿಂದ, ಶುಚಿತ್ವದಿಂದ, ಭಕ್ತಿಯಿಂದ ಹೋಗಿದ್ದೇ ನಿಜ ಆದರೆ, ಜೊತೆಗೆ ಅಲ್ಲಿ ದೇವಸ್ಥಾನದಲ್ಲಿ ಇರುವಂತಹ ಆ ಮೂರ್ತಿಯ ಹಿನ್ನೆಲೆಯನ್ನು ನಾವು ತಿಳ್ಕೊಂಡು ಬಂದರೆ ಅದರಂಗೆ ನಾವು ಬದುಕಿದ್ರೆ ಸಾಕು, ನಮ್ಮಲ್ಲಿ ಆರೋಗ್ಯ ಯಾವತ್ತೂ, ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಯಾವತ್ತೂ ಸ್ಥಿರವಾಗಿಯೇ ಇರುತ್ತೆ, ಯಾವತ್ತೂ ಆರೋಗ್ಯ ಹದಗೆಡಲ್ಲ. ಸೊ ಹಾಗಾಗಿ ಆಸ್ಪತ್ರೆಯ ಅವಶ್ಯಕತೆನೇ ನಮಗೆ ಬರೋದಿಲ್ಲ.
Prevention is better than cure ಅಂತ. ಆಸ್ಪತ್ರೆ ಅನ್ನೋದು ನಮಗೆ ರೋಗ ಬಂದಮೇಲೆ ಹೋಗೋದು, ಬಟ್ ರೋಗ ಬರದೇ ಇರೋ ಹಂಗೆ ನೋಡ್ಕೊಳ್ಳೋದಕ್ಕೆ ದೇವಸ್ಥಾನಗಳು ಮತ್ತು ಅಲ್ಲಿರೋ ಮೂರ್ತಿಗಳು ತುಂಬ ಮುಖ್ಯ ಆಗುತ್ತೆ. ಅದನ್ನು ಜನ ಅರ್ಥ ಮಾಡ್ಕೋಬೇಕು. ಇನ್ನು ಗ್ರಂಥಾಲಯಗಳು ನಮ್ಮಲ್ಲಿ ಅನಾದಿ ಕಾಲದಿಂದನೂ ಕೂಡ ಇವತ್ತಿನವರೆಗೂ ಕೂಡ ದೇವಸ್ಥಾನಗಳಲ್ಲಿ ಏನೋ ಜ್ಞಾನವನ್ನು ಕೊಡ್ತಾ ಇದ್ದಾರಲ್ಲ, ಅಂದರೆ ಬೇರೆಯವರನ್ನು ಯಾವತ್ತೂ ನಾವು ನೋಯಿಸಬಾರ್ದು, ಸಮಾಜ ಅಂದಮೇಲೆ ನಾವು ಹೊಂದ್ಕೊಂಡು ಹೋಗಬೇಕು, ಎಲ್ಲ ಧರ್ಮ ಜಾತಿಯವರನ್ನು ಸಮನಾಗಿ ಕಾಣಬೇಕು, ಜೊತೆಗೆ ಎಲ್ಲರ ಒಳಿತಿಗಾಗಿ ನಾವು ಶ್ರಮಿಸಬೇಕು. ಈ ಥರದ ಒಂದು ಜ್ಞಾನವನ್ನು ನಮಗೆ ಅನಾದಿ ಕಾಲದಿಂದನೂ ಕೂಡ ದೇವಸ್ಥಾನಗಳಲ್ಲಿ ಕೊಡ್ತಾನೆ ಬಂದಿದ್ದಾರೆ. ಸೊ ಇದಕ್ಕಿಂತ ದೊಡ್ಡ ಜ್ಞಾನವನ್ನು ಯಾವ ಇನ್ಸ್ಟಿಟ್ಯೂಟ್ ಕೊಡ್ತಾ ಇದೆ? ಆಮೇಲೆ ಇನ್ನು ಶಿಕ್ಷಣ ಸಂಸ್ಥೆಗಳಿಗೆ ಬರೋದಾದರೆ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಬೇಕು ಅಂತ. ನಮ್ಮ ದೇವಸ್ಥಾನಗಳಲ್ಲಿ ಆರ್ಕಿಟೆಕ್ಚರ್ ಇದೆ, ಸೈನ್ಸ್ ಇದೆ, ಸೋಷಿಯಲ್ ಸೈನ್ಸ್ ಇದೆ, ಗಣಿತ ಇದೆ. ನೀವು ಬಯಾಲಜಿ, ಫಿಸಿಕ್ಸು, ಕೆಮಿಸ್ಟ್ರಿಯನ್ನು ಡಿಫರ್ ಡಿಫರ್ ಆಗಿ ನೋಡೋಕೆ ಹೋದ್ರೂ ಕೂಡ ದೇವಸ್ಥಾನಗಳ ಅದೆಲ್ಲ ಇದೆ, ನಾವು ಗಮನಿಸಬೇಕಷ್ಟೆ. ಸೊ ಯಾರ್ಯಾರೆಲ್ಲ ದೇವಸ್ಥಾನಗಳನ್ನು ಬಿಟ್ಟು ಗ್ರಂಥಾಲಯಗಳನ್ನು ಕಟ್ಟಬೇಕು, ಶಾಲೆಗಳನ್ನು ಕಟ್ಟಬೇಕು, ಆಸ್ಪತ್ರೆಗಳನ್ನು ಕಟ್ಟಬೇಕು ಅಂತ ಹೇಳ್ತಿರೋ ಅವರೆಲ್ಲ ಒಂದು ಸರಿ ಹೋಗಿ ದೇವಸ್ಥಾನದ ಬಗ್ಗೆ ಅಧ್ಯಯನ ಮಾಡ್ಕೊಂಡು ಬನ್ನಿ. ನಮ್ಮ ಪುರಾತನ ಕಟ್ಟಡಗಳು ಅಂತ ಏನಿದ್ವಲ್ಲ ದೇವಸ್ಥಾನದ್ದು, ಅದರಲ್ಲಿ ನೀವು ಹೇಳುವಂತಹ ಪ್ರತಿ ಒಂದು ಜ್ಞಾನವೂ ಕೂಡ ಅಡಕವಾಗಿದೆ. ಅದನ್ನು ನಮ್ಮ ನಾಗರಿಕತೆಯ ನಮ್ಮ ಜನರು ಕೂಡ ಅರ್ಥ ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಅರ್ಥ ಮಾಡಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಹಾಗಾದಾಗ ಮಾತ್ರ ನಮ್ಮ ಪೂರ್ವಿಕರೇನು ಶ್ರಮಪಟ್ಟು ದೇವಸ್ಥಾನಗಳನ್ನು ಅಷ್ಟೆಲ್ಲ ಕಷ್ಟಪಟ್ಟು ನಮಗೆ ಒಂದು ಸಂದೇಶ ರವಾನೆ ಮಾಡಿದ್ರು ಅದನ್ನು ನಾವು ಉಳಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾವು ಧರ್ಮದ ಹೆಸರಲ್ಲಿ ದೇವರನ್ನು ಮರೀತಾ ಇದ್ದೀವಿ. ಧರ್ಮ ಅನ್ನೋದು ಮೇನ್ ಡೋರ್ ಇದ್ದಂಗೆ, ಒಂದು ಮನೆಗೆ ಮೇನ್ ಡೋರ್ ಎಷ್ಟು ಮುಖ್ಯನೋ ಹಾಗೆ ಧರ್ಮ ಕೂಡ ಅಷ್ಟೇ ಮುಖ್ಯ. ಇನ್ನು ನಾವು ದೇವಸ್ಥಾನಗಳು, ನಮ್ಮ ನಮ್ಮ ಆಚರಣೆಗಳವೆಲ್ಲ ಏನಿದೆಯೋ, ಮನೆ ಒಳಗಡೆ ಇರುವಂತಹ ಆಚರಣೆಗಳವೆಲ್ಲ, ಮೇನ್ ಡೋರೇ ಗಟ್ಟಿ ಇಲ್ಲ ಅಂದರೆ ಒಳಗಡೆ ಇರುವ ಯಾವ ಸಾಮಗ್ರಿಗಳನ್ನು ಕೂಡ ನಾವು ಕಾಪಾಡ್ಕೊಳ್ಳೋಕೆ ಆಗೋದೇ ಇಲ್ಲ. ಇದನ್ನು ಆಲ್ರೆಡಿ ನಾವು ಅನುಭವಿಸಿದ್ದೀವಿ ಇತಿಹಾಸದಲ್ಲಿ. ಇತಿಹಾಸವನ್ನು ಒಂದ್ಸರಿ ಒಂದ್ಸರಿ ತಿರುವಾಗಿ ನೋಡಿ, ನಾವು ಈ ಮೇನ್ ಡೋರನ್ನ ಗಟ್ಟಿ ಮಾಡ್ದೇ ನಮ್ಮ ನಮ್ಮ ಆಚರಣೆಗಳನ್ನೇ ನಾವು ದೊಡ್ಡ ದೊಡ್ಡದು ಅಂದ್ಕೊಂಡು ಹಿಂದೆ ನಮ್ಮ ಮೇಲೆ ದಾಳಿಕೋರರೆಲ್ಲ ಬಂದಾಗ ನಾವು ಏನೂ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ವಿ. ನಾವು ದೇವರುಗಳನ್ನ ಉಳಿಸೋ ಒಂದು ಭರದಲ್ಲಿ ಧರ್ಮವನ್ನು ಮರೆತು ದೂರ ಬರ್ತಾ ಇದ್ದೀವಿ. ಸೊ ಅದು ಆಗೋದು ಬೇಡ. ಒಬ್ಬ ಮನುಷ್ಯ ಮತ್ತು ಮನುಷ್ಯತ್ವ ಅನ್ನೋದು ಹೇಗೆ ಒಂದು ಇಂಟರ್ಲಿಂಕ್ ಇದೆಯೋ, ಹಿಂದೂ ಮತ್ತು ಹಿಂದುತ್ವ, ಮನುಷ್ಯ ಮತ್ತು ಮನುಷ್ಯತ್ವ ಈ ಎರಡು ಹೇಗೆ ಬೆಸೆದಿದ್ದಾವೋ ಹಾಗೆ ಹಿಂದುತ್ವ ಇಲ್ಲದೇ ಹಿಂದೂ ಇರೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಮತ್ತೆ ನಮ್ಮಲ್ಲಿ ದೇವಸ್ಥಾನಗಳ ನವೀಕರಣ ಆಗ್ತಾ ಇದೆ. ಅಂದರೆ ಯಾವುದೋ ಒಂದು ಕಾಲದಲ್ಲಿ ದೇವಸ್ಥಾನಗಳು ಬಿದ್ದು ಹೋಗಿ ಅಲ್ಲಿ ಬೇರೆ ಬೇರೆ ಥರದಂಥ ಬೇರೆ ಬೇರೆ ಕಟ್ಟಡಗಳನ್ನು ಕಟ್ಟಿ ದಾಳಿಕೋರರು ಏನೆಲ್ಲ ದಾಳಿ ಮಾಡಿದ್ರು ಅದೆಲ್ಲ ಮತ್ತೆ ಪುನರ್ನಿರ್ಮಾಣ ಆಗ್ತದೆ. ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಮತ್ತೆ ಪುನರ್ಸ್ಥಾಪನೆ ಆಗ್ತಾ ಇದೆ. ಸೊ ಅದಕ್ಕೆ ಅದನ್ನು ಅಡ್ಡಿಪಡಿಸೋದಕ್ಕೆ ನಮ್ಮ ಜನನೇ ತುಂಬ ತುದಿಗಾಲಲ್ಲಿ ನಿಂತಿದ್ದಾರೆ. ಬೇರೆ ಬೇರೆಯವ್ರಿಗಿಂತ ನಮ್ಮವರೇ ತುಂಬ ಮುಂದಾಳತ್ವ ವಹಿಸಿ ಅದನ್ನು ಅಡ್ಡಿಪಡಿಸ್ಬೇಕು ಅಂತ ಇರೋದ್ರಿಂದ ದಯವಿಟ್ಟು ಅರ್ಥ ಮಾಡ್ಕೊಳ್ಳೋರಾದರೂ ಅರ್ಥ ಮಾಡಿಕೊಂಡು ದೇವಸ್ಥಾನಗಳ ಒಂದು ಪ್ರಾಮುಖ್ಯತೆ ಸಮಾಜದಲ್ಲಿ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ನಾವೆಲ್ಲ ತಿಳ್ಕೊಬೇಕಾಗತ್ತೆ. ಸೊ ಹಾಗಾಗಿ ಅಯೋಧ್ಯೆಯ ರಾಮ ಮಂದಿರ ಇದೇ ತಿಂಗಳು ಜನವರಿ 22ಕ್ಕೆ ಲೋಕಾರ್ಪಣೆ ಆಗ್ತಾ ಇದೆ. ನಾವು ನೀವೆಲ್ಲ ಹೋಗೋಕ್ಕಾಗದೇ ಇದ್ರೂ ಕೂಡ ಮನೆಯಲ್ಲೇ ರಾಮ ಜಪವನ್ನು ಮಾಡೋದ್ರ ಮೂಲಕ ಅಥವಾ ರಾಮನಿಗೆ ಪ್ರಿಯವಾದಂತಹ ಯಾವುದೋ ಒಂದು ಕೆಲಸವನ್ನು ಮಾಡೋದ್ರ ಮೂಲಕ ನಾವು ಅವತ್ತಿನ ದಿನವನ್ನು ಆಚರಣೆ ಮಾಡೋಣ ಅಂತ ಹೇಳ್ತಾ, ದೇವಸ್ಥಾನದ ಪ್ರಾಮುಖ್ಯತೆಯನ್ನು ನಾವು ಮುಂದಿನ ಪೀಳಿಗೆಗೆ ತಿಳಿಸೋದು ತುಂಬ ಅವಶ್ಯಕ ಆಗಿದೆ. ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬಂದರೆ ಸಾಕಾಗಲ್ಲ, ಅದರ ಒಂದು ಹಿನ್ನೆಲೆ ಮತ್ತು ಅದರ ಒಂದು ಪ್ರಾಮುಖ್ಯತೆಯನ್ನು ನಾವು ಹೇಳಬೇಕಾಗತ್ತೆ. ಸೊ ಹಾಗಾಗಿ ಇದಾಗಿತ್ತು ಇಂದಿನ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೇನಾದರೂ ಇನ್ಫಾರ್ಮೇಟಿವ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಭಾರತ.